ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನಿಮಗೆ ಹೇಳಲಿರುವ ಕಥೆ ಪಿತೃಗಳಿಗೆ ಸಮರ್ಪಿತವಾದ ಮಹಾದಿನ ಮಹಾಲಯ ಅಮಾವಾಸ್ಯೆ. ಈ ದಿನದ ಮಹಿಮೆ ಪುರಾಣಗಳಿಂದಲೇ ಪ್ರಸಿದ್ಧವಾಗಿದೆ. ಪುರಾಣಗಳಲ್ಲಿ ಹೇಳಿರುವಂತೆ ಭಗೀರಥ ಮಹರ್ಷಿಯ ಪಿತೃಗಳು ಶಾಪದಿಂದ ಮುಕ್ತಿ ಪಡೆಯದೆ ಅಲೆಮಾರಿ ಆತ್ಮಗಳಾಗಿದ್ದರು. ಅವರಿಗೆ ಗಂಗಾಜಲದ ಸ್ಪರ್ಶವಿಲ್ಲದೆ ಮೋಕ್ಷ ಸಿಗಲಿಲ್ಲ. ಅದಕ್ಕಾಗಿ ಭಗೀರಥರು ತೀವ್ರ ತಪಸ್ಸಿಗೆ ಮುಂದಾದರು. ಭಗೀರಥರ ತಪಸ್ಸಿಗೆ ತೃಪ್ತರಾದ ಗಂಗೆ ಭೂಮಿಗೆ ಬರಲು ಸಮ್ಮತಿಸಿದರೂ ಅವರ ಪ್ರವಾಹವನ್ನು ಭೂಮಿ ತಾಳಲಾರದು. ಇದನ್ನು ತಿಳಿದು ಶಿವನು ತನ್ನ ಜಟೆಯಲ್ಲಿ ಗಂಗೆಯನ್ನು ಹಿಡಿದು ಬಳಿಕ ನಿಧಾನವಾಗಿ ಭೂಮಿಗೆ ಹರಿಸಿದರು. ಗಂಗೆಯ ನೀರಿನಿಂದ ಭಗೀರಥರು ಪಿಂಡ ಪ್ರದಾನ ಮಾಡಿ ತರ್ಪಣ ಮಾಡಿದಾಗ ಅವರ ಪಿತೃಗಳು ಮೋಕ್ಷವನ್ನು ಹೊಂದಿದರು. ಈ ಮಹತ್ವದ ಕಾರ್ಯವು ಭಾದ್ರಪದ ಅಮಾವಾಸ್ಯೆಯಂದು ನಡೆದಿತ್ತೆಂದು ಪುರಾಣಗಳು ಹೇಳುತ್ತವೆ. ಆ ದಿನದಿಂದಲೇ ಭಾದ್ರಪದ ಅಮಾವಾಸ್ಯೆಯನ್ನು ಮಹಾಲಯ ಅಮಾವಾಸ್ಯೆ ಎಂದೂ ಕರೆಯಲಾಗುತ್ತದೆ. ಈ ದಿನ ಪಿತೃಗಳು ಭೂಮಿಗೆ ಬಂದು ತಮ್ಮ ಸಂತತಿಗಳಿಂದ ತರ್ಪಣ ನಿರೀಕ್ಷಿಸುತ್ತಾರೆ. ತರ್ಪಣ ಮಾಡಿದರೆ ಪಿತೃಗಳು ಸಂತೋಷಗೊಂಡು ಕುಟುಂಬಕ್ಕೆ ಕ್ಷೇಮ ಐಶ್ವರ್ಯವನ್ನು ನೀಡುತ್ತಾರೆ. ಮಹಾಲಯ ಅಮಾವಾಸ್ಯೆಯಂದು ಮಾಡುವ ತರ್ಪಣವು ವಾರ್ಷಿಕ ಶ್ರಾದ್ದಕ್ಕಿಂತಲೂ ಶ್ರೇಷ್ಠವೆಂದು ಪುರಾಣಗಳು ಹೇಳುತ್ತವೆ. ಪಿತೃಗಳ ಆಶೀರ್ವಾದವೇ ಜೀವನದ ನಿಜವಾದ ಸಂಪತ್ತು.